Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು ಆ, ಹನ್ನೆರಡನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ.
ಹ್ಮ್
ನಮ್ಮ ಇವತ್ತಿನ ಪ್ರಯತ್ನ ಏನಂದ್ರೆ, ಈ ವಚನದಲ್ಲಿ ಅಕ್ಕ ಜ್ಞಾನ ಮತ್ತು ಭಕ್ತಿ ಇವೆರಡರ ಸಂಬಂಧವನ್ನ ಹೇಗೆ ವಿವರಿಸಿದ್ದಾರೆ ಅಂತ ಎಲ್ಲರಿಗೂ ಅರ್ಥ ಆಗೋ ಹಾಗೆ ನೋಡೋದು.
ಸರಿ,
ಮೊದಲು ಆ ವಚನವನ್ನು ಒಮ್ಮೆ ಕೇಳೋಣ ಅಲ್ವಾ?
ಖಂಡಿತ.
ಭಾನುವಿನಂತಿಪ್ಪುದು ಜ್ಞಾನ, ಭಾನು ಕಿರಣದಂತಿಪ್ಪುದು ಭಕ್ತಿ. ಭಾನುವೊಳಿದು ಕಿರಣಗಳಿಲ್ಲ, ಕಿರಣಗಳನುಳಿದು ಭಾನುವಿಲ್ಲ. ಜ್ಞಾನವಿಲ್ಲದ ಭಕ್ತಿ, ಭಕ್ತಿಯಿಲ್ಲದ ಜ್ಞಾನವೆಂತಿಪ್ಪುದು ಚೆನ್ನಮಲ್ಲಿಕಾರ್ಜುನ.
ಆಹಾ, ಕೇಳೋದಕ್ಕೆ ಎಷ್ಟು ಚೆನ್ನಾಗಿದೆ. ಮೊದಲು ಸಾಲುಗಳೇ ನೋಡಿ, ಭಾನುವಿನಂತಿಪ್ಪುದು ಜ್ಞಾನ ಅಂದ್ರೆ ಜ್ಞಾನ ಸೂರ್ಯನ ಹಾಗೇ ಅಂತ.
ಹೌದು, ಇದು ತುಂಬಾನೇ ಮುಖ್ಯವಾದ ಹೋಲಿಕೆ. ಜ್ಞಾನ ಭಾನು ಅಂದ್ರೆ ಸೂರ್ಯ. ಆ ಸ್ವಯಂ ಪ್ರಕಾಶ ಇದೆಯಲ್ಲ, ಆ ಮೂಲಭೂತವಾದ ತಿಳುವಳಿಕೆ, ಅದೇ ಜ್ಞಾನ.
ಹ್ಮ್
ಆದ್ರೆ ಅಕ್ಕ ಅಲ್ಲಿಗೆ ನಿಲ್ಲಿಸಲ್ಲ ನೋಡಿ, ಭಾನು ಕಿರಣದಂತಿಪ್ಪುದು ಭಕ್ತಿ ಅಂತಾರೆ.
ಓ, ಭಕ್ತಿ ಸೂರ್ಯನ ಕಿರಣಗಳ ಹಾಗೆನಾ? ಅದೇಗೆ ಸ್ವಲ್ಪ ವಿವರಿಸ್ತೀರಾ? ಇಲ್ಲಿ ಒಂದು ಸ್ವಾರಸ್ಯ ಹೇಗೆ ನೋಡಿ, ಕಿರಣಗಳು ಏನ್ ಮಾಡ್ತವೆ? ಸೂರ್ಯನ ಶಕ್ತಿ ಬೆಳಕನ್ನ ಹೊತ್ತು ತರ್ತವೆ. ಅವು ಆಕ್ಟಿವ್ ಆಗಿರ್ತವೆ ಅಲ್ವಾ? ಜಗತ್ತಿಗೆ ತಲುಪೋದು ಕಿರಣಗಳೇ.
ನಿಜ.
ಹಾಗೇನೆ ಭಕ್ತಿ ಅನ್ನೋದು ಜ್ಞಾನವನ್ನ ಬರೀ ತಲೆಯಲ್ಲಿಟ್ಕೊಳ್ಳೋದಲ್ಲ, ಅದನ್ನ ಅನುಭವಕ್ಕೆ, ಆಚರಣೆಗೆ, ಪ್ರೀತಿಗೆ ತರುವ ಒಂದು ಜೀವಂತ ಶಕ್ತಿ. ಈಗ ನೋಡಿ, ಕಿರಣಗಳೇ ಇಲ್ಲ ಅಂದ್ರೆ ನಮ್ಗೆ ಸೂರ್ಯನ ಬಿಸಿ, ಬೆಳಕು ಅನುಭವಕ್ಕೆ ಬರುತ್ತಾ?
ಇಲ್ಲ, ಖಂಡಿತ ಇಲ್ಲ.
ಅದೇನೆ.
ಆ ಮುಂದಿನ ಸಾಲುಗಳು, ಭಾನುವನುಳಿದು ಕಿರಣಗಳಿಲ್ಲ, ಕಿರಣಗಳನ್ನುಳಿದು ಭಾನುವಿಲ್ಲ. ಇದು ಆ ಸಂಬಂಧವನ್ನ ಇನ್ನಷ್ಟು ಗಟ್ಟಿ ಮಾಡುತ್ತೆ ಅಲ್ವಾ?
ಹೌದು ಹೌದು,
ಅಂದ್ರೆ ಇದು ಬರೀ ಒಂದಕ್ಕೊಂದು ಪೂರಕ, ಹೆಲ್ಪ್ ಮಾಡುತ್ತೆ ಅನ್ನೋದಕ್ಕಿಂತ ಏನಾದ್ರೂ ಹೆಚ್ಚಿಗೆನಾ? ಒಂದಿಲ್ದೆ ಇನ್ನೊಂದಿರೋಕೆ ಸಾಧ್ಯನೇ ಇಲ್ವಾ?
ಖಂಡಿತವಾಗಿಯೋ. ಅಕ್ಕ ಇಲ್ಲಿ ಹೇಳ್ತಿರೋದು ಅವು ಬರೀ ಒಂದು ಒಳ್ಳೆಯ ಕಾಂಬಿನೇಷನ್ ಅಂತ ಅಲ್ಲ, ಅದಕ್ಕಿಂತ ಹೆಚ್ಚು.
ಹ್ಮ್
ಅವುಗಳನ್ನ ಬೇರ್ಪಡಿಸೋಕೆ ಆಗಲ್ಲ ಅಂತ. ಸೂರ್ಯನೇ ಇಲ್ಲ ಅಂದ್ರೆ ಕಿರಣ ಎಲ್ಲಿಂದ ಬರ್ಬೇಕು? ಮೂಲವೇ ಇಲ್ಲ.
ಸರಿ,
ಹಾಗೇನೆ ಕಿರಣಗಳೇ ಇಲ್ಲ ಅಂದ್ರೆ ಆ ಸೂರ್ಯನ ಇರುವಿಕೆ, ಅದರ ಶಕ್ತಿ, ಅದರ ಅನುಭವ ನಮಗೆ ಹೇಗಾಗತ್ತೆ? ಸೂರ್ಯ ಎಲ್ಲೋ ಇರಬಹುದು ಆಕಾಶದಲ್ಲಿ, ಆದ್ರೆ ಕಿರಣಗಳು ಭೂಮಿಗೆ ತಲುಪದಿದ್ರೆ ನಮ್ಮ ಪಾಲಿಗೆ ಆ ಸೂರ್ಯ ಇದ್ದೂ ಇಲ್ಲದ ಹಾಗೆ ಅಲ್ವಾ?
ಹೌದು ಹೌದು, ನಿಜ.
ಇದು ನೇರವಾಗಿ ಜ್ಞಾನ ಮತ್ತು ಭಕ್ತಿಗೆ ಅನ್ವಯ ಆಗುತ್ತೆ.
ಓ, ಓ, ಅಂದ್ರೆ ಬರೀ ಥಿಯರಿ ತತ್ವಗಳನ್ನ ತಿಳ್ಕೊಂಡ್ರೆ ಸಾಲ್ದು, ಅದನ್ನ ಅನುಭವಕ್ಕೆ ತರುವ ಆ ಪ್ರೀತಿಯ ತೀವ್ರತೆ ಇದೆಯಲ್ಲ, ಆ ಭಕ್ತಿ ಬೇಕೇ ಬೇಕು.
ಹ್ಮ್ ಹಾಗೇನೆ ಏನೂ ತಿಳಿಯದೆ ಯಾಕೆ ನಂಬ್ತಿದೀವಿ ಅಂತ ಗೊತ್ತಿಲ್ಲದೆ ಮಾಡೋ ಭಕ್ತಿ ಅದೊಂದು ರೀತಿ ಕುರುಡು ನಂಬಿಕೆ ಆಗುತ್ತೆ.
ನಿಖರವಾಗಿ ಅದೇ ಪಾಯಿಂಟ್. ಈ ಸೂರ್ಯಕಿರಣದ ರೂಪಕ ಇದೆಯಲ್ಲ, ಇದು ಸುಮ್ಮನೆ ಒಂದು ಅಲಂಕಾರ ಅಲ್ಲ.
ಅಲ್ಲ.
ಇದು ನೇರವಾಗಿ ಅಕ್ಕನವರ ಮುಖ್ಯ ಸಂದೇಶಕ್ಕೆ ನಮ್ಮನ್ನ ಕರ್ಕೊಂಡೋಗುತ್ತೆ. ಜ್ಞಾನವಿಲ್ಲದ ಭಕ್ತಿ ಹಾಗೆ ಭಕ್ತಿ ಇಲ್ಲದ ಜ್ಞಾನ, ಇವೆರಡೂ ಅಪೂರ್ಣ, ಅರ್ಥನೇ ಇಲ್ಲ ಅದಕ್ಕೆ.
ಹ್ಮ್
ಒಂದು ಗುರಿ ಇಲ್ಲದೆ ಹೊರಟ ಹಾಗೆ, ಇನ್ನೊಂದು ದಾರಿಯಲ್ಲೇ ನಿಂತುಬಿಟ್ಟ ಗಾಡಿ ಹಾಗೆ. ಅಕ್ಕ ಬಯಸೋದು ಇವೆರಡರ ಒಂದು ಪರಿಪೂರ್ಣವಾದ ಮಿಶ್ರಣವನ್ನ, ಒಂದು ಸಂಪೂರ್ಣ ಅನುಭವವನ್ನ. ಹಾಗಾದ್ರೆ ಆ ವಚನದ ಕೊನೆಯಲ್ಲಿ ಬರೋ ಪ್ರಶ್ನೆ ಇದೆಯಲ್ಲ, ಜ್ಞಾನವಿಲ್ಲದ ಭಕ್ತಿ, ಭಕ್ತಿಯಿಲ್ಲದ ಜ್ಞಾನವೆಂತಿಪ್ಪುದು ಚೆನ್ನಮಲ್ಲಿಕಾರ್ಜುನ ಅಂತ. ಇದು ಬರೀ ಒಂದು ಪ್ರಶ್ನೆನಾ ಅಥವಾ ಇದರಲ್ಲಿ ಒಂದು ಉತ್ತರನೂ ಇದೆಯಾ?
ಆ ಇದು ಬಹಳ ಮುಖ್ಯವಾದ ಕೇಳಿಕೆ.
ಸಾಮಾನ್ಯವಾಗಿ ಜನ ಅನ್ಕೊಳ್ತಾರೆ ಭಕ್ತಿ ಸುಲಭ, ಜ್ಞಾನ ಸ್ವಲ್ಪ ಕಷ್ಟ ಅಂತ. ಅಕ್ಕನ ಈ ಪ್ರಶ್ನೆ ಅದನ್ನೂ ಚಾಲೆಂಜ್ ಮಾಡ್ತಾ ಇದೆಯಾ?
ಖಂಡಿತ ಹೌದು. ಅಕ್ಕ ಆ ಒಂದು ವಿಭಜನೆಯನ್ನ ಒಪ್ತಿಲ್ಲ ಅಂತಲೇ ಹೇಳ್ಬೋದು. ಎಂತಿಪ್ಪುದು ಅಂದ್ರೆ ಹೇಗೆ ಇರಲು ಸಾಧ್ಯ ಅಂತ.
ಓ,
ಆ ಪ್ರಶ್ನೆಯಲ್ಲೇ ಹಾಗೆ ಇರೋಕ್ ಸಾಧ್ಯವೇ ಇಲ್ಲ ಅನ್ನೋ ಉತ್ತರ ಅಡಗಿದೆ. ನಿಜವಾದ ಭಕ್ತಿಗೆ ತಾನು ಯಾರನ್ನ ಯಾಕೆ ನಂಬಿದ್ದೀನಿ ಅನ್ನೋ ಒಂದು ತಿಳುವಳಿಕೆ, ಒಂದು ಜ್ಞಾನದ ಸ್ಪಷ್ಟತೆ ಬೇಕೇ ಬೇಕು.
ಸರಿ.
ಹಾಗೇನೆ ನಿಜವಾದ ಜ್ಞಾನ ಅನ್ನೋದು ಬರೀ ತಲೆಗೆ ಸೀಮಿತ ಆಗ್ಬಾರ್ದು. ಅದು ಹೃದಯವನ್ನ ಮುಟ್ಟಿ ಒಂದು ಶರಣಾಗತಿಯ ಭಾವವನ್ನ, ಪ್ರೀತಿಯನ್ನ ಹುಟ್ಟಿಸ್ಬೇಕು. ಅದೇ ಭಕ್ತಿಯಾಗಿ ಹೊರಹೊಮ್ಮಬೇಕು.
ಹ್ಮ್
ಅಕ್ಕನ ದೃಷ್ಟಿಯಲ್ಲಿ ಒಂದು ಸುಲಭ, ಇನ್ನೊಂದು ಕಷ್ಟ ಅನ್ನೋ ಭೇದವೇ ಇಲ್ಲ. ಪರಿಪೂರ್ಣತೆಗೆ, ಆ ಸಂಪೂರ್ಣ ಅರಿವಿಗೆ ಇವೆರಡೂ ಬೇಕು, ಬೇರ್ಪಡಿಸಲಾಗದ ಅಂಶಗಳು. ಅವರು ಚನ್ನಮಲ್ಲಿಕಾರ್ಜುನನಿಗೆ ಈ ಪ್ರಶ್ನೆ ಕೇಳ್ತಾ ಈ ಸತ್ಯವನ್ನೇ ಒತ್ತಿ ಹೇಳ್ತಿದ್ದಾರೆ.
ಅಂದ್ರೆ ತಿಳುವಳಿಕೆ ಮತ್ತು ಅನುಭೂತಿ, ತಲೆ ಮತ್ತು ಹೃದಯ ಎರಡೂ ಒಂದಾಗ್ಬೇಕು.
ಹೌದು, ಸರಿಯಾಗಿ ಹೇಳ್ದ್ರಿ. ಒಟ್ಟಿನಲ್ಲಿ ಹೇಳೋದಾದ್ರೆ Akkamahadevi ಯವರ ಈ ವಚನ ನಿಜವಾದ ಅರಿವಿಗೆ, ಅದು ಆಧ್ಯಾತ್ಮಿಕ ಅರಿವೇ ಆಗಿರ್ಲಿ ಅಥವಾ ಬೇರೆ ಯಾವುದೇ ಇರ್ಲಿ, ಬೌದ್ಧಿಕ ಸ್ಪಷ್ಟತೆ ಅಂದ್ರೆ ಜ್ಞಾನ ಮತ್ತು ಹೃದಯಪೂರ್ವಕವಾದ ಅನುಭವ ಅಥವಾ ಸಮರ್ಪಣೆ ಅಂದ್ರೆ ಭಕ್ತಿ, ಇವೆರಡೂ ಅತ್ಯಗತ್ಯ ಅಂತ ಹೇಳುತ್ತೆ.
ಹ್ಮ್
ಸೂರ್ಯ ಮತ್ತು ಅದರ ಕಿರಣಗಳ ಹಾಗೆ ಇವು ಒಂದೇ ಸತ್ಯದ ಎರಡು ಮುಖಗಳು ಇದ್ದ ಹಾಗೆ, ಬೇರ್ಪಡಿಸಲಾಗದ್ದು.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆಲ್ಲ ಒಂದು ಯೋಚನೆ ಬಿಟ್ಟು ಹೋಗೋಣ.
ಖಂಡಿತ.
Akkamahadevi ಹೇಳೋ ಈ ಜ್ಞಾನ ಅಂದ್ರೆ ತಿಳುವಳಿಕೆ ಮತ್ತು ಭಕ್ತಿ ಅಂದ್ರೆ ಅನುಭವ ಅಥವಾ ಆಚರಣೆ, ಇವುಗಳ ನಡುವಿನ ಈ ಬಿಡಿಸಲಾಗದ ಸಂಬಂಧವಿದೆಯಲ್ಲ, ಈ ತತ್ವವನ್ನ ನಮ್ಮ ಆಧ್ಯಾತ್ಮಿಕ ಚಿಂತನೆಗಳ ಆಚೆಗೆ ನಮ್ಮ ದೈನಂದಿನ ಜೀವನದಲ್ಲಿ ನಾವು ಕಲಿಯುವ ವಿಷಯಗಳಲ್ಲಿ, ನಮ್ಮ ಕೆಲಸದಲ್ಲಿ, ಸಂಬಂಧಗಳಲ್ಲಿ ಅಥವಾ ಯಾವುದಾದರೂ ಒಂದು ವಿಷಯವನ್ನ ಆಳವಾಗಿ ಅರ್ಥ ಮಾಡಿಕೊಳ್ಳೋ ಪ್ರಯತ್ನದಲ್ಲಿ ಹೇಗೆ ಅಳವಡಿಸ್ಕೊಳ್ಬಹುದು, ಇದನ್ನ ಸ್ವಲ್ಪ ಯೋಚಿಸಬಹುದಲ್ವಾ?